ಈ ಡಯಾಬಿಟಿಸು ಮತ್ತು ಹೈಪರ್ ಟೆನ್ಷನ್ ಅಂದರೆ ಈ ಸಕ್ಕರೆ ಕಾಯಿಲೆ ಮತ್ತು ಬ್ಲಡ್ ಪ್ರೆಷರ್ ಏನಿದೆಲ್ಲ, ಇದು ನಮ್ಮಲ್ಲಿ ಅತ್ಯಂತ ಕಾಮನ್ ಆಗಿರ್ತಕ್ಕಂಥ ಡಿಸೀಸಸ್. ಈ ಎರಡು ಕಾಯಿಲೆಗಳನ್ನು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ಕಾಯಿಲೆ ಅತಿ ಹೆಚ್ಚಾಗಿ, ಅದರಲ್ಲೂ ಕೂಡ ಈಗೀಗಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅದು ಯಾವುದು ಅಂತಂದರೆ varicose veins ಅಂತ ಹೇಳ್ಬಿಟ್ಟು. ಈ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನೋಡೋದಾದರೆ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಅಂದರೆ ಭಾರತದಲ್ಲಿ ಪ್ರತಿ ವರ್ಷ 10 ಮಿಲಿಯನ್ ಅಂದರೆ 1 ಕೋಟಿ ಜನರಿಗೆ ಈ ಒಂದು varicose vein ಸಮಸ್ಯೆ ಶುರು ಆಗ್ತಾ ಇದೆ. ಸರಿ, ಆಗಿದ್ರೆ ಏನಿದು varicose vein ಅಂತಂದ್ರೆ ಏನು, ಮತ್ತೆ ಯಾವ ರೀತಿ ಬರುತ್ತೆ ಇದು, ನಾರ್ಮಲ್ ಆಗಿರ್ತಕ್ಕಂಥ ನಮ್ಮಲ್ಲಿ ಹೇಗೆ ಇದು ಕಾಣಿಸ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಅನ್ನೋದನ್ನ ನೋಡೋದಾದ್ರೆ, ಮತ್ತೆ ಏನೇನು ತೊಂದರೆ, ಯಾವ ಸಮಸ್ಯೆಯಿಂದ ಈ ಒಂದು varicose vein ಬರುತ್ತೆ, ಹಾಗೂ ಈ ಲಕ್ಷಣಗಳು ಅಂದ್ರೆ ನಿಮಗೆ varicose vein ಇದೆ ಅಂತ ಹೇಗೆ ಗೊತ್ತಾಗುತ್ತೆ, ಏನು ಲಕ್ಷಣಗಳಿದ್ದಾವೆ, ಟೆಸ್ಟ್ಗಳು ಯಾವ್ದಾದ್ರು ಮಾಡಿಸ್ಬೇಕಾ varicose vein ಇದ್ದಂಥವ್ರು, ಹಾಗೆ ಪರಿಹಾರ ಅಂದ್ರೆ ಸೊಲ್ಯೂಷನ್ ಏನು, ಶಾಶ್ವತವಾಗಿ ಇದಕ್ಕೆ ಏನಾದ್ರು ಪರಿಹಾರ ಕಂಡುಕೋಬಹುದಾ ಅಂತಕ್ಕನ್ನೋದನ್ನ ನೋಡೋಣಂತೆ. ಸೊ ಮೊದಲನೇದಾಗಿ ಏನಿದು varicose vein ಅಂತ ಅಂದ್ರೆ, ಸೊ varicose vein ಅಂತಂದ್ರೆ veins, ರಕ್ತನಾಳಗಳು ಊದ್ಕೊಳ್ಳೋದು, ಬಲ್ಜ್ ಆಗ್ತಕ್ಕಂಥದ್ದು. ನಾರ್ಮಲ್ ಆಗಿರ್ತಕ್ಕಂಥ ರಕ್ತನಾಳ, ಪೈಪ್ ತರ, ರಬ್ಬರ್ ಪೈಪ್ ತರ ಇರ್ತಕ್ಕಂಥ ರಕ್ತನಾಳ ನಮ್ಮ ದೇಹದಲ್ಲಿ, ಅದು ರಕ್ತ ನಿಂತು ನಿಂತು ಅಗಲ ಆಗ್ತಾ ಬರುತ್ತೆ, ಊದ್ಕೊಳ್ತಾ ಇರ್ತತೆ. ಸೊ ಇದನ್ನ ನಾವು varicose veins ಅಂತ ಕರಿತೀವಿ. ಇದು ಎಲ್ಲಾದ್ರೂ ನಮ್ಮ ದೇಹದಲ್ಲಿ ಎಲ್ಲಾದ್ರೂ ಕೂಡ ಆಗ್ಬೋದು. ಬಟ್ ಅತ್ಯಂತ ಕಾಮನ್ ಆಗಿ ನಾವು ನೋಡ್ತಕ್ಕಂಥದ್ದು ಒಂದು varicose vein ಅನ್ನ ಅಂತಂದ್ರೆ ಕಾಲಲ್ಲಿ, ಪಾದದಲ್ಲಿ ಮತ್ತೆ ಕಾಲಿನಲ್ಲಿ ಅತಿ ಹೆಚ್ಚಾಗಿ ಒಂದು varicose vein ಅನ್ನು ನೋಡ್ತೀವಿ. ಅಂದ್ರೆ varicose vein ಅಂದ್ರೆ ರಕ್ತನಾಳಗಳು ಊದ್ಕೊಳ್ಳೋದು ಅಂತ ಅರ್ಥ. ಸರಿ, ಯಾವ ರೀತಿ ಶುರುವಾಗುತ್ತೆ? ನಾರ್ಮಲ್ ಆಗಿ ಪೈಪ್ ತರ ಇರ್ತಕ್ಕಂಥ ಒಂದು ರಕ್ತನಾಳ ಯಾಕೆ ಊದ್ಕೊಳ್ಳುತ್ತೆ, ಹೇಗೆ ಊದ್ಕೊಳ್ಳುತ್ತೆ ಅಂತ ನೋಡೋಣಂತೆ. ಈಗ ನಮ್ಮ ದೇಹದಲ್ಲಿ ನೋಡಿ, ಈಗ ರಕ್ತ ಸಂಚಾರ ಆಗ್ತಾ ಇರ್ತದೆ. ರಕ್ತ ಸಂಚಾರ, ರಕ್ತ ಒಂದು ಹಾರ್ಟ್ ಇಂದ ನಮ್ಮ ಪ್ರತಿಯೊಂದು ಸೆಲ್ಲನ್ನ, ಪ್ರತಿಯೊಂದು ಆರ್ಗನ್ ಅನ್ನ, ಪ್ರತಿಯೊಂದು ಜೀವಕೋಶವನ್ನ ಸೇರ್ತಾ ಇರಲ್ಲ. 40 ಟ್ರಿಲಿಯನ್ ಅಂತ ಅಂದ್ರೆ 40 ಲಕ್ಷ ಕೋಟಿ ಸೆಲ್ಸ್ ಏನಿದಾವಲ್ಲ, ಆ ಪ್ರತಿಯೊಂದು ಸೆಲ್ಸ್ ಅನ್ನ ರೀಚ್ ಆಗೋದು ಹಾರ್ಟ್ ಇಂದ. ಅಂದ್ರೆ ಹಾರ್ಟ್ ಪಂಪ್ ಮಾಡಿದಾಗ ಆ ರಕ್ತ ನಮ್ಮ ಪ್ರತಿಯೊಂದು ಸೆಲ್ಸ್ ಅನ್ನ ಸೇರುತ್ತೆ. ಸರಿ, ಸೆಲ್ಸ್ ಅನ್ನ ಸೇರಿರ್ತಕ್ಕಂಥ ಈ ಒಂದು ರಕ್ತ ಮತ್ತೆ ವಾಪಸ್ ಅದು ನಮ್ಮ ಹೃದಯಕ್ಕೆ ಹೋಗ್ಲೇಬೇಕು. ಇದೇನೋ ಪಂಪ್ ಮಾಡ್ತಾ ಇದೆ, ಹಾರ್ಟ್ ಪಂಪ್ ಮಾಡ್ತಾ ಇದೆ, ಆ ಒಂದು ಪ್ರೆಷರ್ ಇಂದ, ಬ್ಲಡ್ ಪ್ರೆಷರ್ ಇಂದ ನಮ್ಮ ಸೆಲ್ಸ್ ಅನ್ನ ಬ್ಲಡ್ ಸೇರ್ತಾ ಇದೆ. ಸೊ ಬಟ್ ಅದೇ ಮತ್ತು ವಾಪಸ್ಸು ಹಾರ್ಟಿಗೆ ಹೋಗ್ಬೇಕು ಅಂತಂದ್ರೂ ಕೂಡ ಒಂದು ಕಾರಣ, ಯಾವ ರೀತಿ ಹೋಗ್ಬೇಕು, ಏನಾದ್ರು ಒಂದು ಕಾರಣ ಇರಲೇಬೇಕು. ಏನಿರುತ್ತೆ ಅಂತಂದ್ರೆ ನಮ್ಮ ಚೆಸ್ಟ್ನಲ್ಲಿ, ಲಂಗ್ಸ್ನಲ್ಲಿ ಮತ್ತು ಹಾರ್ಟ್ನಲ್ಲಿ ಕೆಲವೊಂದು ನೆಗೆಟಿವ್ ಪ್ರೆಷರ್, ಆ ಒಂದು ರೈಟ್ ಸೈಡ್ ಹಾರ್ಟ್ನಲ್ಲಿ ಮತ್ತೆ ಲಂಗ್ಸ್ನಲ್ಲಿ ಕೂಡ ಒಂದು ನೆಗೆಟಿವ್ ಪ್ರೆಷರ್ ಇರ್ತದೆ. ಆ ನೆಗೆಟಿವ್ ಪ್ರೆಷರ್ ಏನು ಮಾಡುತ್ತೆ ಅಂದ್ರೆ ಹೊರಗಡೆ ಇರ್ತಕ್ಕಂಥ ರಕ್ತವನ್ನು ತನ್ನಲ್ಲಿ ಎಳ್ಕೊಳ್ಳುತ್ತೆ. ಇದು 50% ಹೆಲ್ಪ್ ಆಗುತ್ತೆ. 50% ಅದರಲ್ಲಿ ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂತಂದ್ರೆ ಕೈನಲ್ಲಿ ಇರ್ತಕ್ಕಂಥ ರಕ್ತ, ಎದೆಲಿರ್ತಕ್ಕಂಥ, ಹೊಟ್ಟೆಲಿರ್ತಕ್ಕಂಥ ರಕ್ತ ನಮ್ಮ ಹೃದಯನ ಸೇರ್ಲಿಕ್ಕೆ ಇಷ್ಟೇ ಸಾಕು. ಈ 50% ನೆಗೆಟಿವ್ ಪ್ರೆಷರ್ ಏನಿದೆಲ್ಲ ಹಾರ್ಟಲ್ಲಿ ಮತ್ತು ಲಂಗ್ಸಲ್ಲಿ ಅಷ್ಟೇ ಸಾಕು. ಬಟ್ ಆದರೆ ನೆಕ್ಸ್ಟ್ ಇರೋದಂತಕ್ಕಂಥದ್ದು ಏನಂತಂದ್ರೆ ಕಾಲುಗಳು.
ಈ ಹಾರ್ಟಿಂದ ರಕ್ತ ಪಂಪ್ ಆಗಿ ಕಾಲನ್ನು ಸೇರಿರುತ್ತೆ, ಕಾಲಿನಲ್ಲಿರ್ತಕ್ಕಂಥ ಸೆಲ್ಸನ್ನು ಸೇರುತ್ತೆ. ಬಟ್ ಇದು ಮತ್ತೆ ವಾಪಸ್ ಹೋಗ್ಬಿಟ್ಟು ಮತ್ತೆ ಹೃದಯ ಸೇರ್ಬೇಕು ಅಂತ ಆದ್ರೆ ಈ ಒಂದು ನೆಗೆಟಿವ್ ಪ್ರೆಷರ್ ಏನಿದೆಯಲ್ಲ ಹಾರ್ಟಲ್ಲಿ ಅಥವಾ ಲಂಗ್ಸಲ್ಲಿ, ಅದು ಸಾಕಾಗೋದಿಲ್ಲ. ಸೊ ಬ್ಲಡ್ ಕಾಲಿನಿಂದ ಹೃದಯಕ್ಕೆ ಸೇರ್ಬೇಕು ಅನ್ನೋದಾದ್ರೆ ಇಲ್ಲಿ ಮತ್ತೆ ಅಗೇನ್ ಪ್ರೆಷರ್ ಬೇಕು. ಹಾರ್ಟ್ ಆಗಿ ಪಂಪ್ ಮಾಡುತ್ತಲ್ಲ ಹಾಗೆ ಕಾಲಿಂದ ಏನಾದ್ರೂ ಒಂದು ಪಂಪ್ ಮಾಡಿ ಈ ಒಂದು ರಕ್ತವನ್ನ ಹೃದಯಕ್ಕೆ ಸೇರಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು. ಅದು ಯಾವುದು ಮಾಡುತ್ತೆ ಅಂತಂದ್ರೆ ನಮ್ಮ ಕಾಲಿನಲ್ಲಿರ್ತಕ್ಕಂಥ ಮಸಲ್ಸ್, ಮಾಂಸಖಂಡಗಳೇನಿರ್ತಾವಲ್ಲ, ಇವು ಕಾಂಟ್ರಾಕ್ಟ್ ಆಗ್ತವೆ. ನಾವು ನಡೀತಾ ಇರ್ತೀವಿ, ಇದು ಕಾಂಟ್ರಾಕ್ಟ್ ಆದಾಗ ಇದು ಪಂಪ್ ಮಾಡುತ್ತೆ ಇಲ್ಲಿರ್ತಕ್ಕಂಥ ಒಂದು ಬ್ಲಡ್ ಅನ್ನ ಮತ್ತು ವಾಪಸ್ಸು ಹೃದಯಕ್ಕೆ ಹೋಗ್ಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಕಾಲಿನಲ್ಲಿರ್ತಕ್ಕಂಥ ಮಾಂಸಖಂಡಗಳು. ಸರ್, ಇದು ನಾರ್ಮಲ್ ಪ್ರಕ್ರಿಯೆ ನಡೀತಕ್ಕಂಥದ್ದು. ಸೊ ಬಟ್ ಯಾವಾಗ ಈ ಒಂದು ಮಸಲ್ಸ್ ಕಾಂಟ್ರಾಕ್ಟ್ ಆಗಲ್ಲ, ಈ ಕಾಲಲ್ಲಿರ್ತಕ್ಕಂಥ ಮಸಲ್ಸ್ ಕಾಂಟ್ರಾಕ್ಟ್ ಆಗದಲೇ ಬ್ಲಡ್ ಜಾಸ್ತಿ ಪಂಪ್ ಆಗದಲೇ ಸ್ವಲ್ಪ ಪ್ರಮಾಣದಲ್ಲಿ ರಕ್ತನಾಳಗಳಲ್ಲಿ ಉಳಿಯಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಶುರು ಆಗ್ತಕ್ಕಂಥ, ಅಂದ್ರೆ ಸುಮಾರು ದಿನಗಂಟ್ಲೆ ಈ ಒಂದು ಕ್ರಿಯೆ ನಡೀತಾ ಇತ್ತು ಅಂತಂದ್ರೆ, ರಕ್ತ ಕಾಲಿನಲ್ಲಿ ನಿಲ್ತಾ ಇತ್ತು ಅಂತಂದ್ರೆ ಆಗ್ತಕ್ಕಂಥ ಒಂದು ಸಮಸ್ಯೆನೇ ಈ varicose vein ಅಂತ. ನೋಡಿ, ಈ ಒಂದು ರಕ್ತನಾಳಗಳಲ್ಲಿ ಈ ರೀತಿ ಉಬ್ಬಿಕೊಂಡು ರಕ್ತಗಳು ಹಿಂಗೆ ಕಾಣ್ತಾ ಇರ್ತದೆ, ಇದನ್ನೇ ನಾವು varicose vein ಅಂತ ಕರಿತೀವಿ. ಸೊ ಇದು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು, ನಾರ್ಮಲ್ ಆಗಿರ್ತಕ್ಕಂಥದ್ರಲ್ಲಿ ಯಾವ ರೀತಿ ಕೆಲವು ವರ್ಷಗಳ ನಂತರ ಈ ಒಂದು varicose vein ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ. ಕಾರಣ ಏನು? ಇವು ರಕ್ತ ನಿಲ್ಲದು ಸರಿ, ರಕ್ತ ನಿಲ್ಲದು ಯಾವ್ದ್ರಿಂದ ನಮ್ಮ ಕಾಲಿನಲ್ಲಿ ರಕ್ತ ನಿಲ್ತಕ್ಕಂಥ ಕೆಲಸ ಆಗುತ್ತೆ ಅನ್ನೋದಾದ್ರೆ, ಸೊ ಮೊದಲನೇದಾಗಿ ಮೂವ್ಮೆಂಟ್ ಇಲ್ಲದೆ ಇರ್ತಕ್ಕಂಥದ್ದು. ಕಾಲಿನೆಲ್ಲ ಮಾಂಸಖಂಡಗಳು ರಕ್ತನ ಮೇಲ್ ಪಂಪ್ ಮಾಡ್ತವೆ. ಯಾವಾಗ ಅದಾಗುತ್ತೆ ಅಂತಂದ್ರೆ, ನಾವು ಮೂವ್ಮೆಂಟ್ ಇತ್ತು ಅಂತಂದ್ರೆ, ನಡೀತಾ ಇದ್ರೆ ಜಾಸ್ತಿ ಅತಿಯಾಗಿ ಬೆಳಗಿಂದ ಸಂಜೆ ತನಕ ನಾವು ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಅದು ಪಂಪ್ ಆಗ್ತಾ ಇರ್ತೈತೆ. ಬಟ್ ಇಲ್ಲ, ಆ ಮೂವ್ಮೆಂಟೇ ಕಡಿಮೆ ನಮ್ಮಲ್ಲಿ ಅಂತ ಅಂದಾಗ ರಕ್ತ ನಾಳದಲ್ಲಿ ರಕ್ತ ನಿಲ್ತಕ್ಕಂಥ ಕೆಲಸ ಆಗ್ಬಿಟ್ಟು varicose vein ಆಗ್ತಕ್ಕಂಥ ಒಂದು ಸಮಸ್ಯೆ ಇರ್ತದೆ. ಮೊದಲನೇದಾಗಿ ಸೊ ಮೂವ್ಮೆಂಟ್ ಇಲ್ಲದೆ ಇರತಕ್ಕಂಥದ್ದು. ಎರಡನೇದಾಗಿ ಸ್ಟ್ಯಾಂಡಿಂಗ್, ನಿಂತಿರೋದು, ತುಂಬಾ ಹೊತ್ತು ನಿಂತ್ಕೊಂಡೇ ಇರೋದು, ಓಡಾಡೋದಿಲ್ಲ, ಹಾಗೆ ನಿಂತಲ್ಲೇ ನಿಲ್ತಕ್ಕಂಥ ಕೆಲಸ ಆದಾಗ್ಲೂ ಕೂಡ ರಕ್ತ ಕಾಲಿನಲ್ಲಿ ನಿಂತ್ಬಿಟ್ಟು ಈ ಒಂದು 8-10 ವರ್ಷ ಅಥವಾ ಸುಮಾರು ವರ್ಷಗಳ ನಂತರ ಈ ಒಂದು varicose vein ಸಮಸ್ಯೆ ಶುರು ಆಗ್ತಕ್ಕಂಥದ್ದು ಇರ್ತದೆ. ಸೊ ಮೂರನೇದು ಏನಂತ ಅಂದ್ರೆ ಸಿಟ್ಟಿಂಗ್, ಕೂತ್ಕೊಳ್ಳೋದು. ಸಾಮಾನ್ಯವಾಗಿ ನೆಲದ ಮೇಲೆ ಕೂತ್ಕೊಂಡ್ರೆ, ಕಾಲು ಮಡಚ್ಕೊಂಡು ಚಕ್ಕಲ್ ಬಕ್ಕ ಹಾಕೊಂಡು ಕೂತ್ಕೊಂಡ್ರೆ ಅಥವಾ ಕಾಲು ಚಾಚ್ಕೊಂಡು ಕೂತ್ಕೊಂಡ್ರೆ ಈ ಸಮಸ್ಯೆ ಇರಲ್ಲ. ಬಟ್ ಆದ್ರೆ ನಾವೇನ್ ಮಾಡ್ತೀವಿ, ಟಿವಿ ನೋಡ್ಬೇಕಾದ್ರೆ ಸೋಫಾ ಮೇಲೆ ಕೂತ್ಕೊಂತೀವಿ, ಕೂತಾಗೆಲ್ಲ ಚೇರ್ ಮೇಲೆ ಕೂತ್ಕೊಂತೀವಿ, ಊಟ ಮಾಡ್ಬೇಕಾದ್ರೆ ನಾವು ಡೈನಿಂಗ್ ಟೇಬಲ್ ಮೇಲೆ ಕೂರ್ತೀವಿ. ಈ ರೀತಿ ಕೂತಾಗ ಏನಾಗುತ್ತೆ, ಅಗೇನ್ ಮತ್ತೆ ನೋಡಿ ನಿಂತಾಗ ಮತ್ತೆ ಈ ರೀತಿ ಕೂತಾಗ ಚೇರ್ ಮೇಲೆ ಕೂತಾಗ ಏನಾಗುತ್ತೆ, ಈ ರಕ್ತ ಕಾಲಿನಲ್ಲಿ ನಿಲ್ತಕ್ಕಂಥದ್ದು ಹೆಚ್ಚಾಗುತ್ತೆ. ಅದೇ ನಾವು ಕಾಲಿನಲ್ಲಿ ಮಡ್ಚ್ಕೊಂಡು ಚಕ್ಕಲ್ ಬಕ್ಕ ಹಾಕೊಂಡು ಕೂತಾಗ ಆ ರೀತಿ ರಕ್ತ ನಿಲ್ತಕ್ಕಂಥ ಕೆಲಸ ಆಗಲ್ಲ, ಮಸಲ್ ಕೂಡ ಕಾಂಟ್ರಾಕ್ಟ್ ಆಗಿರುತ್ತೆ. ಸೊ ಯಾವಾಗಲೂ ನಿಂತೇ ಇರೋದು ಹಾಗೂ ಯಾವಾಗಲೂ ಚೇರ್ ಮೇಲೆ ಕೂತ್ಕೊಂಡೇ ಇರೋದು ಕೂಡ ಈ ಒಂದು varicose vein ಬರಲಿಕ್ಕೆ ಕಾರಣ ಆಗುತ್ತೆ. ನಾಲ್ಕನೇ ಸಮಸ್ಯೆ ಏನಂತಂದ್ರೆ ಫ್ಯಾಟ್ ಜಾಸ್ತಿ ಇರ್ತಕ್ಕಂಥದ್ದು, ಅತಿ ದಪ್ಪ ಇರ್ತಕ್ಕಂಥದ್ದು, ಫ್ಯಾಟ್ ಜಾಸ್ತಿ ಇರ್ತಕ್ಕಂಥದ್ದು. ಏನಾಗಿದೆ ನೋಡಿ, ರಕ್ತನಾಳಗಳು ಏನು ಹೇಳಿದ್ವಲ್ಲ, ಈ ರಕ್ತನಾಳಗಳು ಚರ್ಮ ಮತ್ತು ಮಾಂಸಖಂಡಗಳ ಮಧ್ಯದಲ್ಲಿ ಇರ್ತದೆ, ಅಂದ್ರೆ ಫ್ಯಾಟ್ನಲ್ಲಿ ಇರ್ತದೆ. ಈ ಫ್ಯಾಟ್ ಯಾವಾಗ ಜಾಸ್ತಿ ಆಗುತ್ತೋ ಈ ಒಂದು ರಕ್ತನಾಳಗಳಿಗೂ ಕೂಡ ಹುಬ್ಲಿಕ್ಕೆ ಒಂದು ಅವಕಾಶ, ದಪ್ಪ ಆಗಲಿಕ್ಕೆ ಒಂದು ಅವಕಾಶ ಸಿಕ್ಕ ಹಾಗಾಗುತ್ತೆ. ಹಾಗಾಗಿ ಅತಿ ದಪ್ಪ ಇರೋರಲ್ಲೂ ಕೂಡ ಈ ಒಂದು varicose ವೇನ್ನ ಸಮಸ್ಯೆ ಅತಿ ಹೆಚ್ಚು. ಸೊ ನೆಕ್ಸ್ಟ್ ಐದನೇದಾಗಿ ಏನಂತಂದರೆ ಒಂದು ಡೆಫಿಷಿಯನ್ಸಿ ಇದೆ, ಏನಂತಂದರೆ ವಿಟಮಿನ್ K2 ಅಂತ ಹೇಳ್ತೀವಿ. ಆ ಒಂದು ವಿಟಮಿನ್ K2 ಯಾವಾಗ ಕೊರತೆ ಆಗುತ್ತೋ ಅಂಥವರಲ್ಲೂ ಕೂಡ ಈ ಒಂದು varicose ವೇನ್ನ ಸಮಸ್ಯೆ ಅತಿ ಹೆಚ್ಚಾಗಿ ನೋಡ್ತೀವಿ. ಇವಿಷ್ಟು ಕಾರಣಗಳು ಏನಂತ ಹೇಳಿ. ಸೊ ನೆಕ್ಸ್ಟ್ ಲಕ್ಷಣಗಳೇನು ಅಂತ ನೋಡೋದಾದರೆ, ಮೊದಲನೇದಾಗಿ ಯಾವುದೇ ರೀತಿ ಸಿಂಪ್ಟಮ್ಸ್ ಇಲ್ಲದೆ ಇರತಕ್ಕಂಥದ್ದು. ಸೊ ಅನೇಕ ಪೇಷಂಟ್ಗಳು varicose vein ಇರುತ್ತೆ, ನೋಡ್ತೀವಿ ನಾವು, ನೋಡ್ಲಿಕ್ಕೆ varicose vein ಹಾಗೆ ಡೈರೆಕ್ಟಾಗಿ ಕಾಣ್ತಾ ಇರ್ತದೆ. ಬಟ್ ಆದರೆ ಅವ್ರು ಯಾವುದೇ ಲಕ್ಷಣ ಏನೂ ತೊಂದರೆ ಇಲ್ಲ ಸರ್, ಕಾಲಿನಲ್ಲಿ ನರಗಳ ದಪ್ಪ ಇದೆ, ಬಟ್ ಏನೇ ಲಕ್ಷಣಗಳಿಲ್ಲ ಅಂತಕ್ಕಂಥ ಪೇಷಂಟ್ಸೇ ಅತಿ ಹೆಚ್ಚು. ನೆಕ್ಸ್ಟ್ ಏನಂತಂದ್ರೆ ಪೇಯ್ನ್, ಇದೊಂದು ಕಾಮನ್ ಕಂಪ್ಲೇಂಟು. ಸ್ವಲ್ಪ ಲೈಟಾಗಿ varicose vein ಇರಲಿ ಅಥವಾ ಜಾಸ್ತಿನೇ ಇರಲಿ, ಅನೇಕ ಪೇಷಂಟ್ಸು ನೋವು ಅಂತ ಹೇಳ್ತಾರೆ. ಕಾಲಿನಲ್ಲಿ ನೋವು ಬರ್ತಾ ಇದೆ, ಸೆಳೆತ ಬರ್ತೈತೆ, ಒಂಥರ ಕ್ರಾಂಪ್ಸ್ ಥರ ಆಗ್ತಾ ಇರ್ತೈತೆ ಪೇಷಂಟ್ಸಿಗೆ. ಅದರಲ್ಲೂ ಕೂಡ ಸ್ಪೆಸಿಫಿಕ್ ಆಗಿ ಯಾವಾಗ ಟಿಪಿಕಲ್ ಯಾವಾಗ ಬರುತ್ತೆ ಪೇನ್ ಅಂತಂದರೆ, ತುಂಬ ಸ್ವಲ್ಪ ಹೊತ್ತು ಜಾಸ್ತಿ ನಿಂತರೆ ಅಥವಾ ಸ್ವಲ್ಪ ಜಾಸ್ತಿ ಕೂತರೆ ಕಾಲು ನೋವು, ಮಾಂಸಖಂಡಗಳಲ್ಲಿ ನೋವು ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳ್ತಕ್ಕಂಥದ್ದು. ಇದು ಅತಿ ಹೆಚ್ಚಾಗಿ ಅತಿ ಕಾಮನ್ ಆಗಿ ನಾವು ನೋಡ್ತಕ್ಕಂಥ ಒಂದು ಲಕ್ಷಣ. ಸೊ ನೆಕ್ಸ್ಟ್ ಏನಂತಂದ್ರೆ ಬ್ಲೀಡಿಂಗ್. ನೋಡಿ, ರಕ್ತನಾಳಗಳು ಉಬ್ಬಿರುತ್ತೆ, ಹಾಗೆ ಸಣ್ಣ ಪುಟ್ಟ ಗಾಯ ಆದರೆ ಸಾಕು, ಸಣ್ಣದಾಗಿ ಏನಾದ್ರು ನೀವು ಚುಚ್ಕೊಂಡ್ರೆ ಸಾಕು, ಬ್ಲೀಡಿಂಗ್ ಸಿಕ್ಕಾಪಟ್ಟೆ ಅತಿ ಹೆಚ್ಚಾಗಿ ರಕ್ತಸ್ರಾವ ಆಗ್ತಿರ್ತತೆ, ನಿಲ್ಲದೇ ಇಲ್ಲ ರಕ್ತಸ್ರಾವ ಅಷ್ಟರ ಮಟ್ಟಿಗೆ ಆಗ್ತಾ ಇರ್ತತೆ. ಹಾಗೆ ಸಣ್ಣ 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 ಗಾಯ ಕಾಲಿನಲ್ಲಿ ಆದರೂ ಕೂಡ ಅದು ಕೂಡ ಬೇಗ ಒಣಗೋದಿಲ್ಲ, ಸುಮಾರು ದಿವಸ ಗಂಟ್ಲೆ, ಎಷ್ಟು ತಿಂಗಳ ಗಂಟ್ಲೆ ಆದರೂ ಕೂಡ ಗಾಯ ಒಣಗದೇ ಇರತಕ್ಕಂಥ ಸಮಸ್ಯೆ, ರಕ್ತಸ್ರಾವ ಹೆಚ್ಚಾಗ್ತಕ್ಕಂಥದ್ದು, ಹಾಗೆ ಗಾಯ ಆದರೂ ಒಣಗದೇ ಇರ್ತಕ್ಕಂಥ ಸಮಸ್ಯೆನೂ ಕೂಡ ನಾವು ಈ ಒಂದು varicose ವೇನಲ್ಲಿ ನೋಡ್ತೀವಿ. ಸೊ ನೆಕ್ಸ್ಟ್ ಏನಂತಂದ್ರೆ ಕಲರ್ ಚೇಂಜ್ ಆಗುತ್ತೆ ಕಾಲಿನ ರಕ್ತ ಕಾಲಿನಲ್ಲಿ ನಿಲ್ಲೋದ್ರಿಂದ ಕೂಡ ಕಾಲಿನ ಕೆಳಭಾಗದಲ್ಲಿ ಕಲರ್ ಚೇಂಜ್ ಆಗುತ್ತೆ, ಬ್ರೌನಿಶ್ ಆಗೋದು, ಬರ್ತಾ ಬರ್ತಾ ಅದೇ ಬ್ಲ್ಯಾಕ್ ಆಗ್ತಕ್ಕಂಥ ಒಂದು ಸಮಸ್ಯೆ ಕೂಡ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಇಚ್ಚಿಂಗ್, ಕಾಲಿನಲ್ಲಿ ಕೆರೆತ ಬರ್ತಕ್ಕಂಥದ್ದು, ರಕ್ತ ಹಾಗೆ ನಿಲ್ಲೋದ್ರಿಂದನೂ ಕೂಡ ಕಾಲಿನ ಕೆಳಭಾಗದಲ್ಲಿ, ಕಾಲಿನಲ್ಲಿ, ಪಾದದಲ್ಲಿ ಅತಿ ಹೆಚ್ಚಾಗಿ ಇಚ್ಚಿಂಗ್ ಕೂಡ ಆಗ್ತಾ ಇರ್ತದೆ. ಇಚ್ಚಿಂಗ್ ಅಂತ ಹೇಳ್ಬಿಟ್ಟು ಕೆರೆದ್ಬಿಟ್ಟು ಗಾಯ ಮಾಡ್ಕೊಂಡು ಆ ಗಾಯ ಕೂಡ ಒಣಗ್ತಾ ಇರಲ್ಲ. ಇದಿಷ್ಟು varicose vein ಅಂದ್ರೆ ಏನು, varicose ವೇನ್ನ ಲಕ್ಷಣಗಳು ಮತ್ತು varicose vein ಬರಲಿಕ್ಕೆ ಕಾರಣಗಳೇನು ಅಂತೇಳಿ. ಇನ್ನು ಉಳಿದಿರ್ತಕ್ಕಂಥದ್ದು ಏನಂತಂದ್ರೆ ಈ ಟೆಸ್ಟ್ಗಳನ್ನು ಏನಾದರೂ ಮಾಡಿಸ್ಬೇಕಾ, ಯಾಕಂದ್ರೆ ನಮಗೆ varicose vein ಇದೆಯೋ ಇಲ್ಲೋ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿಕ್ಕೆ ಟೆಸ್ಟನ್ನು ಏನಾದರೂ ಮಾಡಿಸ್ಬೇಕಾ, ಯಾಕಂದ್ರೆ ಏನೇನೋ ಅಡ್ವೈಸ್ ಮಾಡ್ತಿರ್ತಾರೆ, ಸ್ಕ್ಯಾನ್ ಮಾಡಿಸಿ ಹಾಗೆ ಹೀಗೆ ಅಂತ, ಅವಶ್ಯಕತೆ ಇದೆಯಾ ಅಂತಕ್ಕಂಥ ಪ್ರಶ್ನೆ. ಹಾಗೆ ಸರಿ, ಟ್ರೀಟ್ಮೆಂಟ್ ವಿಷಯಕ್ಕೆ ಬರೋದಾದರೆ ಕೆಲವ್ರು ಹೇಳ್ತಾರೆ ಇಲ್ಲ ಸರ್ಜರಿ ಮಾಡಿಸ್ಬೇಕು, ಇದನ್ನ ಸ್ಟ್ರಿಪ್ಪಿಂಗ್ ಮಾಡಿಸ್ಬೇಕು, ತೆಗ್ಸ್ಬೇಕು, ಇಂಜೆಕ್ಟ್ ಮಾಡಿಸ್ಬೇಕು ಅದಕ್ಕೆ ವೇನ್ಸನ್ನು ಅಂತ ಹೇಳ್ತಿರ್ತಾರೆ. ಲೇಸರ್ ಥೆರಪಿ ಕೂಡ ಬಂದಿದೆ, ಲೇಸರ್ ಮಾಡಿಸಿ ಅಂತ ಹೇಳ್ತಾ ಇರ್ತಾರೆ. ಕೆಲವ್ರು ಹೇಳ್ತಾರೆ ಇಲ್ಲ ಇದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಹಾಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ, ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿರ್ತಾರೆ, ಮಾಡಿಸಿದ್ರು ಕೂಡ ಮತ್ತೆ ಎಗೇನ್ ಮತ್ತೆ ಈ ಒಂದು varicose vein ಬರ್ತಾ ಇರ್ತದೆ. ಹಾಗಾಗಿ ಏನು ಮಾಡಬೇಕು, ನ್ಯಾಚುರಲ್ ಆಗಿ ಈ ರೀತಿ ಸರ್ಜರಿ ಮಾಡಿಸ್ಬೇಕು ಅಥವಾ ನ್ಯಾಚುರಲ್ ಆಗಿ ನಾವು ಈ ಒಂದು varicose ವೇನನ್ನ ವಿತೌಟ್ ಎನಿ ಮೆಡಿಕಲ್ ಟ್ರೀಟ್ಮೆಂಟ್ ನಾವು ಕಂಟ್ರೋಲ್ ಮಾಡ್ಬೋದಾ ಅನ್ನತಕ್ಕಂಥದ್ದನ್ನ ನೆಕ್ಸ್ಟ್ ವೀಕ್ ಮಾಡ್ತಕ್ಕಂಥ ವಿಡಿಯೋನಲ್ಲಿ ಶಾಶ್ವತವಾದ ಪರಿಹಾರ ಮತ್ತು ಟೆಸ್ಟಿನ ಯಾವ್ದಾದ್ರು ಒಂದು ಅವಶ್ಯಕತೆ ಇದೆಯಾ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.